ನಮಸ್ಕಾರ ಸ್ನೇಹಿತರೆ ಇಂದು ಮುಂಜಾನೆಯಷ್ಟೇ ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಗೆ ನಟ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಮನೆಯ ಕಳ್ಳತನದ ಬಗ್ಗೆ ದೂರನ್ನ ದಾಖಲಿಸಿದ್ದಾರೆ ಮನೆಯಲ್ಲಿದ್ದ ಕ್ಯಾಶ್ ಚಿನ್ನಾಭರಣ ಸೇರಿದಂತೆ ಮನೆಯಲ್ಲಿ ಏನೇನು ಕಳ್ಳತನವಾಗಿದೆ ಗೊತ್ತಾ ನಲ್ಲಿ ಎಲ್ಲವನ್ನ ಉಲ್ಲೇಖಿಸಲಾಗಿದೆ ಅಷ್ಟೇ ಅಲ್ಲದೆ ಯಾರ ಮೇಲೆ ಅನುಮಾನವಿದೆ ಎಂದು ಕೂಡ ವಿಜಯಲಕ್ಷ್ಮಿ ಅವರು ದೂರಿನಲ್ಲಿ ದಾಖಲಿಸಿದ್ದಾರೆ ಇನ್ನು ಈ ವಿಷಯದ ಬಗ್ಗೆ ದರ್ಶನ್ ರವರಿಗೆ ತಿಳಿದಿದೆಯಾ ಇನ್ನು ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಅವರು ಕಳ್ಳತನದ ಬಗ್ಗೆ ಹೇಳಿದ್ದಾದರೂ ಏನು ಎಲ್ಲಾ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ ಸ್ನೇಹಿತರೆ ದರ್ಶನ್ ರವರು ಜೈಲು ಸೇರಿರುವ ನೋವು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಮನೆಯಲ್ಲಿದ್ದ ಹಣವು ಮತ್ತು ಒಡವೆ ಕಳ್ಳತನವಾಗಿದೆ ಅಸಲಿಗೆ ವಿಜಯಲಕ್ಷ್ಮಿ ಅವರು ಲಕ್ಷ ಲಕ್ಷ ಕ್ಯಾಶ್ ಅನ್ನ ಮನೆಯಲ್ಲಿ ಇಟ್ಕೊಂಡಿದ್ದು ಯಾಕೆ ಇನ್ನು ಕಳ್ಳತನದ ಸಮಯದಲ್ಲಿ ವಿಜಯಲಕ್ಷ್ಮಿ ಅವರು ಎಲ್ಲಿಗೆ ಹೋಗಿದ್ರು ಇಷ್ಟು ದೊಡ್ಡ ಮನೆಯಲ್ಲಿ ಸಿಸಿಟಿವಿ ಇಲ್ವಾ ಎಲ್ಲವನ್ನ ನೋಡೋಣ ಬನ್ನಿ ಇನ್ನು ದೂರು ಕೊಟ್ಟಿರುವ ವಿಜಯಲಕ್ಷ್ಮಿಗೂ ಕೂಡ ಇದರಿಂದ ಸಂಕಷ್ಟ ಎದುರಾಗಬಹುದು ಸ್ನೇಹಿತರೆ ಯಾಕೋ ದರ್ಶನ್ ಮತ್ತು ಕುಟುಂಬಕ್ಕೆ ಪಾಪ ಟೈಮೇ ಸರಿ ಇಲ್ಲ ಅಂತ ಕಾಣಿಸುತ್ತೆ ಇನ್ನು ಅವರ ಕುಟುಂಬವು ಈ ಕಷ್ಟಗಳಿಂದ ಬೇಗನೆ ಪಾರಾಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಇತ್ತೀಚೆಗೆ ಕಳ್ಳತನಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದ್ಯಾ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ ಒಂದ್ ಕಡೆ ಜೈಲಿನಲ್ಲಿ ಯಾವುದೇ ಫೆಸಿಲಿಟಿಗಳಿಲ್ಲದೆ ದರ್ಶನ್ ರವರು ನೋವು ಅನುಭವಿಸುತ್ತಿದ್ರೆ ಮತ್ತೊಂದು ಕಡೆ ಅವರ ಮನೆಯಲ್ಲಿ ಕಳ್ಳತನವಾಗಿದೆ ಆದರೆ ಈ ವಿಷಯ ಇನ್ನೂ ದರ್ಶನ್ಗೆ ಗೊತ್ತಿಲ್ಲ ವಿಜಯಲಕ್ಷ್ಮಿ ಅವರೇ ತಮ್ಮ ಮ್ಯಾನೇಜರ್ನ ಮೂಲಕ ಇಂದು ಮುಂಜಾನೆ ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ ಇನ್ನು ದರ್ಶನ್ ಅವರ ಮನೆ ಇರೋದು ಆರ್ ಆರ್ ನಗರದಲ್ಲಿ ಆದರೆ ಪತ್ನಿ ವಿಜಯಲಕ್ಷ್ಮಿ ಅವರು ಹೊಸಕೆರೆ ಹಳ್ಳಿಯಲ್ಲಿರುವ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರ್ತಾರೆ ಸರಿ ಸುಮಾರು ಹದಿನೈದು ವರ್ಷಗಳಿಂದ ಕೂಡ ವಿಜಯಲಕ್ಷ್ಮಿ ಅವರು ಇದೇ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರೋದು ಇನ್ನು ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಕೇವಲ ವಿಜಯಲಕ್ಷ್ಮಿ ಮತ್ತು ಅವರ ಮಗ ವಿನೀಶ್ ಇರ್ತಾರೆ ಮತ್ತು ರವರ ತಮ್ಮ ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿ ನೂರಾರು ಜನ ಕೆಲಸಗಾರರಿದ್ದಾರೆ ಅಲ್ಲಿ ಅನೇಕ ಪ್ರಾಣಿಗಳು ಕುದುರೆಗಳು ಹಸುಗಳನ್ನೆಲ್ಲ ದರ್ಶನ್ ರವರು ಸಾಕಿದ್ದಾರೆ ನೀವೆಲ್ಲ ಇದನ್ನ ಮೀಡಿಯಾದಲ್ಲಿ ನೋಡೇ ಇರ್ತೀರಾ ಇನ್ನು ಅವರಿಗೆಲ್ಲ ಸಂಬಳ ನೀಡೋದಕ್ಕಾಗಿಯೇ ಈ ಒಂದು ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಅವರು ಸೆಪ್ಟೆಂಬರ್ ಮೂರರಂದು ಲಕ್ಷಾಂತರ ರೂಪಾಯಿ ಹಣವನ್ನ ಡ್ರಾ ಮಾಡಿಕೊಂಡು ತಂದು ಮನೆಯಲ್ಲಿ ಇಟ್ಟಿರ್ತಾರೆ ಇನ್ನು ಸೆಪ್ಟೆಂಬರ್ ನಾಲ್ಕರಂದು ಆ ಕೆಲಸಗಾರರಿಗೆ ಕೊಡಬೇಕಿದ್ದ ಹಣವನ್ನಷ್ಟು ತೆಗೆದುಕೊಂಡು ವಿಜಯಲಕ್ಷ್ಮಿಯವರು ಮೈಸೂರಿಗೆ ಹೊರಟೋಗಿರ್ತಾರೆ ಮಿಕ್ಕ ಹಣವನ್ನ ಮನೆಯಲ್ಲೇ ಮ್ಯಾನೇಜರ್ ಕೈಗೆ ಕೊಟ್ಟಿರ್ತಾರೆ ಮ್ಯಾನೇಜರ್ ನಾಗರಾಜ್ ಅದನ್ನ ಮನೆಯ ವಾರ್ಡ್ ಎತ್ತಿಟ್ಟಿರ್ತಾರೆ ಇನ್ನು ಮನೆಯ ಬೀಗವನ್ನ ವಿಜಯಲಕ್ಷ್ಮಿಯವರು ಅವರ ತಾಯಿಗೆ ಕೊಟ್ಟು ಹೊರಟು ಹೋಗಿರ್ತಾರೆ ಇನ್ನು ಸೆಪ್ಟೆಂಬರ್ ಎಂಟು ಮೈಸೂರಿನಿಂದ ವಾಪಸ್ ಬರ್ತಾರೆ ಇನ್ನು ಕಳ್ಳತನವಾಗಿರೋ ಯಾವುದೇ ಸುಳಿವು ಕೂಡ ಅವರಿಗೆ ಕಾಣಿಸೋದಿಲ್ಲ ಯಾಕಂದ್ರೆ ಮನೆಯ ಡೋರ್ ಹೇಗೆ ಹಾಕಿರ್ತಾರೋ ಅದೇ ರೀತಿ ಇರುತ್ತೆ ಮತ್ತು ವಾರ್ಡ್ರೂಮ್ ಕೂಡ ಲಾಕ್ ಆಗಿರುತ್ತೆ ಸ್ನೇಹಿತರೆ ಯೂಶ್ವಲಿ ನೀವು ನ್ಯೂಸ್ಗಳಲ್ಲಿ ನೋಡಿರ್ಬೋದು ಕ್ರೈಮ್ ಸ್ಟೋರಿಗಳಲ್ಲಿ ಅಥವಾ ಕ್ರೈಮ್ ಸೀನ್ ಹೇಗಿರುತ್ತೆ ಅಂದ್ರೆ ಕಳ್ಳತನ ಮಾಡೋಕೆ ಬಂದೋರು ಬಾಗಿಲು ಒಡೆದಿರ್ತಾರೆ ಮತ್ತು ಮನೆಯ ವಸ್ತುಗಳನ್ನು ಬಟ್ಟೆಗಳನ್ನು ಎಲ್ಲ ಚೆಲ್ಲಾಪಿಲ್ಲಿ ಮಾಡಿರ್ತಾರೆ ಯಾಕಂದ್ರೆ ಅವರಿಗೆ ಆದಷ್ಟು ಬೇಗ ಇಲ್ಲಿಂದ ಸಿಕ್ಕ ಸಿಕ್ಕ ವಸ್ತುಗಳನ್ನ ಬಾಚ್ಕೊಂಡು ಹೋಗೋಣ ಅಂತ ಅರ್ಜೆಂಟ್ ಇರ್ತಾರೆ ಒಡವೆ ಆಗಿರಬಹುದು ಹಣ ಆಗಿರಬಹುದು ಬೆಲೆ ಬಾಳುವ ಸೀರೆಗಳೇ ಆಗಿರಬಹುದು ತಮ್ಮ ಜೇಬಿಗೆ ಅಥವಾ ಒಂದು ಬ್ಯಾಗಿಗೆ ಹಾಕೊಂಡು ಸೀದಾ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಡ್ತಾರೆ ಯಾಕಂದ್ರೆ ಕಳ್ಳರಿಗೆ ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನೋ ಒಂದು ಭಯಾನೆ ತುಂಬಾ ಕಾಡ್ತಿರುತ್ತೆ ಆದರೆ ವಿಜಯಲಕ್ಷ್ಮಿ ಅವರ ಮನೆಯ ಕೇಸ್ ಹಾಗಾಗಿರೋದಿಲ್ಲ ವಿಜಯಲಕ್ಷ್ಮಿ ಅವರು ಸೆಪ್ಟೆಂಬರ್ ನಾಲ್ಕರಂದು ಮೈಸೂರಿಗೆ ಹೊರಟ್ರಲ್ಲ ಅವತ್ತು ಮನೆ ಹೇಗಿರುತ್ತೋ ಅವರು ವಾಪಸ್ ಬಂದಾಗ ಅಂದ್ರೆ ಸೆಪ್ಟೆಂಬರ್ ಎಂಟರಂದು ಕೂಡ ಎಲ್ಲ ಆಯಾ ಜಾಗಗಳಲ್ಲೇ ಇರುತ್ವೆ ಅದಕ್ಕೆ ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯಾದ ಅನುಮಾನ ಬರೋದಿಲ್ಲ ಜೊತೆಗೆ ಪ್ರೆಸ್ಟೀಜ್ ಅನ್ನೋದು ದೊಡ್ಡ ಅಪಾರ್ಟ್ಮೆಂಟ್ ಅಂತಹ ಅಪಾರ್ಟ್ಮೆಂಟ್ ನಲ್ಲಿ ಕಳ್ಳತನವಾಗುವುದು ಅಷ್ಟು ಸುಲಭದ ಮಾತಲ್ಲ ಕಾರಣ ಅಲ್ಲಿ ನೂರಾರು ಸಿ ಟಿವಿ ಕ್ಯಾಮೆರಾಗಳು ಇರ್ತವೆ ನೂರಾರು ಸೆಕ್ಯೂರಿಟಿಗಳು ಕೆಲಸವನ್ನ ಮಾಡ್ತಿರ್ತಾರೆ ಮತ್ತು ಒಂದು ಮಾತ್ ಕೂಡ ಇದೆ ಅಲ್ಲಿ ಒಂದು ಪ್ರಾಣಿ ಏನಾದರೂ ಎಂಟ್ರಿ ಆದ್ರೂ ಕೂಡ ಯಾವ ಮನೆಗೆ ಹೋಗ್ತಿದೆ ಯಾವಾಗ ಹೊರಗಡೆ ಬರುತ್ತೆ ಅಂತ ವಿತ್ ಟೈಮ್ ನೋಟ್ ಡೌನ್ ಕೂಡ ಮಾಡಲಾಗುತ್ತೆ ಅಷ್ಟೇ ಅಲ್ಲದೆ ಈ ಅವರು ಅಂದರೆ ಸ್ವಿಗ್ಗಿ ಝೊಮ್ಯಾಟೋನು ಕೂಡ ಅಪಾರ್ಟ್ಮೆಂಟ್ನ ಒಳಗಡೆ ಬಿಡೋದಿಲ್ಲ ಏನೇ ಆರ್ಡರ್ ಬಂದರೂ ಕೂಡ ಸೆಕ್ಯೂರಿಟಿಯ ಬಳಿಯೇ ಕೊಡಬೇಕಾಗುತ್ತೆ ಸೊ ಹೊರಗಿನವರು ಈ ಕೆಲಸ ಮಾಡೋಕ್ಕೆ ಚಾನ್ಸೇ ಇಲ್ಲ ಇನ್ನು ವಿಜಯಲಕ್ಷ್ಮಿ ಅವರು ತಮ್ಮ ಪಾಡಿಗೆ ತಾವು ಬರ್ತಾರೆ ತಮ್ಮ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ ಇನ್ನು ಒಂಬತ್ತನೇ ತಾರೀಕು ತಮ್ಮ ಯಾವುದೋ ಒಂದು ಕೆಲಸಕ್ಕೆ ಹಣ ಬೇಕಾಗಿರುತ್ತೆ ಆಗ ಕೂಡಲೇ ತಮ್ಮ ವಾರ್ಡ್ರೂಮ್ ಚೆಕ್ ಮಾಡಿದಾಗ ಹಣ ಕಾಣಿಸೋದಿಲ್ಲ ಆಗ ಮ್ಯಾನೇಜರ್ಗೆ ಕರೆ ಮಾಡಿ ಹಣ ಕಾಣಿಸ್ತಿಲ್ಲ ಅಂತ ಕೇಳ್ತಾರೆ ಇಲ್ಲ ಮೇಡಮ್ ನಾನು ವಾರ್ಡ್ರೂಮ್ ನಲ್ಲೇ ಹಣ ಇಟ್ಟಿದ್ದೆ ಆಮೇಲೆ ಲಾಕ್ ಮಾಡಿದ್ಮೇಲೆ ಕೀನಾ ನಿಮ್ ಕೈಗೆ ಕೊಟ್ಟನಲ್ಲ ಅಂತ ಹೇಳ್ತಾರೆ ವಿಜಯಲಕ್ಷ್ಮಿಯವರು ಮನೆಯೆಲ್ಲ ಹುಡುಕಿ ನೋಡ್ತಾರೆ ಅಥವಾ ತಿಳಿದೇ ಯಾರಿಗಾದ್ರೂ ಕೊಟ್ಬಿಟ್ನಾ ಯೋಚನೆ ಕೂಡ ಮಾಡ್ತಾರೆ ಆದ್ರೆ ಯಾರಿಗೂ ಕೊಟ್ಟಿರೋದಿಲ್ಲ ಇನ್ನು ಬೀಗವನ್ನ ಅವರ ತಾಯಿಗೆ ಕೊಟ್ಟಿದ್ರಲ್ವಾ ಅವರ ತಾಯಿಗೂ ಕೂಡ ವಿಚಾರಿಸ್ತಾರೆ ಅವರ ತಾಯಿ ಕೂಡ ಹೇಳ್ತಾರೆ ನಾನು ಮನೆಗೆ ಬಂದಿಲ್ಲ ಇವತ್ತಿನವರೆಗೂ ಅಂತ ಕೊನೆಗೆ ಉಳಿಯೋದೆ ಮಗ ವಿನೀಶ್ ಮಗ ಏನಾದ್ರೂ ತೆಗೆದುಕೊಂಡು ಹೋಗಿದ್ದಾನಾ ಅಥವಾ ಫ್ರೆಂಡ್ಸ್ ಗಳಿಗೆ ಏನಾದ್ರು ಯಾರಿಗಾದ್ರು ಎಮರ್ಜೆನ್ಸಿಗೆ ಅಂತ ಆದ್ರೂ ಕೊಟ್ಟಿದ್ದಾನಾ ಅಂತೆಲ್ಲ ಖುದ್ದು ವಿಜಯಲಕ್ಷ್ಮಿ ಅವರು ಎಲ್ಲವನ್ನ ಎರಡು ದಿನ ವಿಚಾರಿಸ್ತಾರೆ ಆದ್ರೆ ಏನ್ ಮಾಡಿದ್ರೂ ವಿಜಯಲಕ್ಷ್ಮಿ ಅವರಿಗೆ ಹಣದ ಸುಳಿವು ಸಿಗೋದೇ ಇಲ್ಲ ಆಗ ಸೀದಾ ಇಂದು ಮುಂಜಾನೆ ಪೊಲೀಸ್ ಠಾಣೆಗೆ ಬಂದು ದೂರನ್ನ ನೀಡ್ತಾರೆ ದೂರಿನಲ್ಲಿ ಕೇವಲ ಮೂರು ಲಕ್ಷ ಹಣ ಕಳುವಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ ಆದರೆ ಬೇರೆ ಯಾವ ವಸ್ತು ಕೂಡ ಕಳೆದು ಹೋಗಿಲ್ಲ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ವಿಜಯಲಕ್ಷ್ಮಿ ಅವರಿಗೆ ಮೂರು ಲಕ್ಷದ ಹಣ ದೊಡ್ಡದಿಲ್ಲದಿರಬಹುದು ಆದರೆ ಈ ರೀತಿ ಕಳ್ಳತನವಾದಾಗ ಪೊಲೀಸ್ ಕಂಪ್ಲೇಂಟ್ ಕೊಡದೆ ಸುಮ್ಮನೆ ಇದ್ರೆ ಅದು ಮತ್ತೆ ಮತ್ತೆ ರಿಪೀಟ್ ಆಗೋ ಸಾಧ್ಯತೆಗಳು ಹೆಚ್ಚಾಗುತ್ತವೆ ಯಾಕಂದ್ರೆ ಈ ಕೆಲಸ ಮಾಡಿರೋದು ಯಾರೋ ಹೊರಗಿನೋರಲ್ಲ ಬದಲಿಗೆ ಒಳಗಿನೋರೇ ಅದು ಕೂಡ ವಿಜಯಲಕ್ಷ್ಮಿ ಅವರಿಗೆ ಗೊತ್ತಿರೋರೇ ಮಾಡಿರ್ತಾರೆ ಸೊ ಈಗ ಸುಮ್ಮನಾದ್ರೆ ಇದು ಮತ್ತೆ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ ಇದರಿಂದ ವಿಜಯಲಕ್ಷ್ಮಿ ಮತ್ತು ಮಗ ಇಬ್ಬರೇ ವಾಸವಿರೋದ್ರಿಂದ ಜೀವದ ಭಯ ಕೂಡ ಕಾಡುತ್ತೆ ಮೊದಲೇ ಮನೆಯಲ್ಲಿ ದರ್ಶನ್ರವರು ಇಲ್ಲ ಇನ್ನು ಈ ರೀತಿ ಕಳ್ಳತನವಾದ್ರೆ ಎಂತಹ ಹೆಣ್ಣು ಮಗಳಿಗೂ ಕೂಡ ಭಯ ಇರುತ್ತೆ ದರ್ಶನ್ಗೆ ಶತ್ರುಗಳು ಬೇರೆ ಜಾಸ್ತಿ ಅವರ ಕುಟುಂಬದವರನ್ನ ಯಾವಾಗಲೂ ಕೂಡ ಟಾರ್ಗೆಟ್ ಮಾಡ್ತಿರ್ತಾರೆ ಅವರು ಎಷ್ಟೇ ಒಳ್ಳೇದನ್ನ ಮಾಡಿದ್ರು ಕೂಡ ಅವನ್ನೆಲ್ಲ ಬದಿಗಿಟ್ಟು ಅವರ ನೆಗೆಟಿವ್ ಇಮೇಜ್ನ ಮಾತ್ರ ಪೋಟ್ರೆ ಮಾಡ್ತಿದ್ದಾರೆ ಇನ್ನು ದೂರಿನಲ್ಲಿ ಇವರ ಮೇಲೆ ಅನುಮಾನ ಇದೆ ಅಂತ ಕೂಡ ವಿಜಯಲಕ್ಷ್ಮಿಯವರು ಕಂಪ್ಲೇಂಟ್ ನೀಡಿದ್ದಾರೆ ಅದ್ಯಾರೆಂದ್ರೆ ತಮ್ಮ ಮನೆ ಕೆಲಸದವರ ಮೇಲೆ ಡೌಟ್ ಇದೆ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ಯಾಕಂದ್ರೆ ಯಾವುದೇ ಮನೆ ಬಾಗಿಲಾಗಲಿ ವಾರ್ಡ್ ಆಗಲಿ ಒಡೆದು ಹಾಕಿಲ್ಲ ಸೊ ಯಾರೋ ಡ್ಯೂಪ್ಲಿಕೇಟ್ ಕೀನ ಇಟ್ಕೊಂಡೆ ಈ ಕಿತಾಪತಿ ಕೆಲಸವನ್ನ ಮಾಡಿರಬಹುದು ಪೊಲೀಸ್ನವರು ಕೇವಲ ಕೆಲಸದವರನ್ನ ಮಾತ್ರ ಅಲ್ಲ ಬದಲಿಗೆ ಮ್ಯಾನೇಜರ್ನು ಕೂಡ ವಿಚಾರಿಸ್ತಾರೆ ಅಷ್ಟೇ ಅಲ್ಲದೆ ದರ್ಶನ್ ಅವರ ಮಗ ವಿನೀಶ್ ಕೂಡ ಆ ಸಂದರ್ಭದಲ್ಲಿ ಎಲ್ಲಿದ್ದ ಏನಾದರೂ ಸ್ನೇಹಿತರಿಗೆ ಹಣವನ್ನ ಏನಾದರೂ ಕೊಟ್ಟಿದ್ದಾನ ಅಥವಾ ಮ್ಯಾನೇಜರೇ ಹಣ ಇಡದೆ ವಾರ್ಡ್ ಲಾಕ್ ಹಾಕಿದ್ರ ಎಲ್ಲವನ್ನ ಕೂಡ ಪೊಲೀಸರು ವಿಚಾರಣೆ ಮಾಡುತ್ತಾರೆ ಇನ್ನು ಇಂತಹ ಕೇಸ್ಗಳಲ್ಲಿ ಸಿ ವಿ ಫುಟೇಜ್ಗಳು ಬಹಳ ಪ್ರಮುಖವಾಗುತ್ತೆ ಅದು ಮನೆಯ ಹೊರಗಾಗಿರಬಹುದು ಮನೆಯ ಒಳಗಾಗಿರಬಹುದು ಕೆಲವು ದಿನಗಳಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗಲಿದೆ ಇನ್ನು ನಿಮ್ಗೇನಿಸುತ್ತೆ ಮನೆಯ ಕೆಲಸದವರು ಈ ಕೆಲಸವನ್ನ ಮಾಡಿರ್ತಾರ ಅಥವಾ ಮ್ಯಾನೇಜರ್ದೇ ಈ ಕೆಲಸನ ಅಥವಾ ಮನೆಯವರದೇ ಈ ಕೆಲಸನ ನಿಮ್ಮ ಅಭಿಪ್ರಾಯವನ್ನ ಖುದ್ದು ನೀವೇ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು